Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಂತಂದರೆ ಎಂಡು ನಾಟನ್ನು ನಾನು ಒಂದು ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೆ. ಈಗ ಒಂದು ಎರಡು ರೀತಿಯಲ್ಲಿ ಯಾವ ರೀತಿ ಹಾಕೋದು ಅಂತ, ಮತ್ತು ಒಂದು ರೀತಿಯಲ್ಲೇ ಮೂರು ಸ್ಟೆಪ್ಗಳಿರುತ್ತೆ, ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ನೋಡಿ ನೀವು ತಿಳ್ಕೊಂಡ್ರೆ ಆರಾಮಾಗಿ ಎಂಡ್ not ಹಾಕೋದನ್ನು ಈಸಿಯಾಗಿ ಕಲ್ತ್ಕೋಬೋದು. ಬಿಗಿನರ್ಸ್ ಆದವರು ಹೇಗೆ ಹಾಕಬೇಕು, ಮತ್ತು ನಮಗೆ ಪ್ರೊಫೆಷನಲಾಗಿ ಹಾಕುವಾಗ ಯಾವ ರೀತಿ ಬರುತ್ತೆ, ಮತ್ತು ನಮ್ಮ ಪ್ರಾಕ್ಟೀಸಲ್ಲಿ ಯಾವ ರೀತಿ ಬರುತ್ತೆ ಎನ್ನುವಂಥ ಈ ಮೂರು ಸ್ಟೆಪ್ಗಳನ್ನು ಮೂರು ರೀತಿಯಲ್ಲಿ ನಿಮಗೆ ಈಸಿ ಆಗೋ ರೀತಿ ನಾನು ಎಂಡ್ ನಾಟನ್ನು ತೋರಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ನೀವು ಎಂಡ್ ನಾಟನ್ನು ಕಲ್ತಿಲ್ಲ ಅಂತಂದರೆ ನೀವು ಎಷ್ಟೇ ವರ್ಕ್ ಮಾಡಿದ್ರೂ ಅದು ಉಪಯೋಗಕ್ಕೆ ಬರಲ್ಲ, ಬಿಚ್ಚೋಗ್ಬಿಡತ್ತೆ. ಅದಕ್ಕೋಸ್ಕರ ಈ ಮೂರು ರೀತಿಯ ಎಂಡ್ ನಾಟನ್ನು ಕಂಪ್ಲೀಟಾಗಿ ನೋಡಿ ತಿಳ್ಕೊಳ್ಳಿ, ಒಂದು ಸತಲ್ಲ ಎರಡು ಸತಿ ನೋಡಿ ತಿಳ್ಕೊಳ್ಳಿ. ತುಂಬ ಈಸಿಯಲ್ಲಿ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ವೀಡಿಯೋನ ಲೇಟ್ ಮಾಡೋದು ಬೇಡ, ಮತ್ತು ಜಾಸ್ತಿ ಲೆಂತಿನೂ ಮಾಡಲ್ಲ ನಾನು, ನಿಮಗೆ ಬೇಜಾರಾಗಬಾರ್ದು ಅಂತೇಳಿ ಚಿಕ್ಕದಾಗಿ ಕ್ಲೀನಾಗಿ ನಿಮಗೆ ನೀಟಾಗಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ. ಆದಷ್ಟು ನೀವು ಇನ್ನೂ ಸಪೋರ್ಟ್ನ, ನೀವು ಈ ಕ್ಲಾಸ್ಗಳನ್ನ ಮುಂದುವರ್ಸ್ಬೇಕಾದ್ರೆ ಇನ್ನೂ ಸಪೋರ್ಟ್ ನಿಮ್ಮದು ಬೇಕಾಗತ್ತೆ ಫ್ರೆಂಡ್ಸ್. ಆದಷ್ಟು ನೀವು ಕಮೆಂಟಲ್ಲಿ ತಿಳಿಸ್ಬೇಕು, ಏನೂ ರೆಸ್ಪಾನ್ಸೇ ಬರ್ತಿಲ್ಲ, ಮಾಡೋದಕ್ಕೂ ಬೇಜಾರಾಗತ್ತೆ. ನಾವು ಮಾಡುವಂಥ ವೀಡಿಯೋಸ್ ನಿಮಗೆ ಮುಟ್ತಿದೆ ಅಂತಂದಾಗ ನಮಗೆ ತುಂಬ ಖುಷಿಯಾಗಿ ವೀಡಿಯೋನ ಮಾಡ್ಬೋದು. ಆದಷ್ಟು ಸಪೋರ್ಟ್ ಜಾಸ್ತಿ ಮಾಡಿ ಅಂತ ಹೇಳ್ತಾ ಈಗ ವೀಡಿಯೋನ ಶುರು ಮಾಡೋಣ ಅಲ್ಲ. ಈಗ ನೀಡಲನ್ನು ತಗೊಂಡಿದ್ದೀನಿ, ಜರಿ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಈಗ ಇಟ್ಕೊಂಡು ಈಗ ಮಾಮೂಲಿ ನಾನು ಯಾವ ರೀತಿ ಇಟ್ಕೋಬೇಕಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ, ಆ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದ ನಂತರ ಈಗ ನೋಡಿ ಇಲ್ಲಿ ಒಂದು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಈಗ ನೋಡಿ, ಈಗ ಚೈನ್ ಸ್ಟಿಚ್ಚನ್ನು ನಾನು ಜರಿ ಥ್ರೆಡಲ್ಲೇ ತೋರಿಸ್ತಿದ್ದೀನಿ. ಏನಕ್ಕೆ ಅಂತಂದರೆ ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗಬೇಕು, ಅದಕ್ಕೋಸ್ಕರ ಜರಿ ಥ್ರೆಡಲ್ಲೇ ತೋರಿಸ್ತಿದ್ದೀನಿ. ಸಿಲ್ಕ್ ಥ್ರೆಡಲ್ಲಿ ಬೇಕಂತಂದ್ರೂ ಕಮೆಂಟಲ್ಲಿ ತಿಳಿಸಿ, ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡೋದು ಮತ್ತು ಯಾವ ರೀತಿ ಎರಡು ಥ್ರೆಡ್ ಇರುತ್ತೆ ಅದು, ಆಗ ಯಾವ ರೀತಿ ಮಾಡೋದು ಅಂತ ನಾನು ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಕಾಣಿಸ್ತಿದೆಯಾ ನೋಡಿ. ಈ ರೀತಿ ಮಾಡಿಕೊಂಡು ಫಸ್ಟ್ ಸ್ಟೆಪ್ಪನ್ನು ತೋರಿಸ್ಕೊಡ್ತೀನಿ. ಬಿಗಿನರ್ಸ್ಗೆ ತುಂಬಾ ಈಸಿ ಆಗುವಂಥ ಸ್ಟೆಪ್ ಇದು, ಇದನ್ನು ತೋರಿಸ್ಕೊಡ್ತೀನಿ. ಆದಷ್ಟು ನೀವು ಕಲಿಯವರೆಗೂ ಮಾತ್ರ ಪ್ರಾಕ್ಟೀಸ್ ಮಾಡಿ, ಕೊನೆವರೆಗೂ ಇದನ್ನೇ ಇಟ್ಕೋಬಾರ್ದು. ಪ್ರೊಫೆಷನಲ್ ಆಗುವಾಗ ನೀವು ವರ್ಕ್ ಮಾಡುವಾಗ ನಿಮಗೆ ಇದು ವರ್ಕ್ ಆಗೋದಿಲ್ಲ. ಈಗ ನೋಡಿ, ಇದು ಎಳ್ಕೊಂಡಿದ್ದೀವಲ್ಲ, ಈಗ ನಾವೇನು ದಾರನ ಎಳ್ಕೊಂಡಿದ್ದೀವಲ್ಲ, ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ತೋರಿಸ್ತೀನಿ ನೋಡಿ. ಈಗ ನೋಡಿ, ಈಗ ಕಟ್ ಮಾಡಿದ್ದೀವಲ್ಲ, ಈ ಕಟ್ ಮಾಡಿರುವಂಥದ್ದನ್ನು ಈ ರೀತಿ ನೀಟಾಗಿ ಲಾಕ್ ಮಾಡ್ಕೋಬೇಕು. ನೋಡಿ, ಜಾಸ್ತಿ ಇದು ಮಾಡ್ಕೋಬೇಡಿ. ನೋಡಿ, ಈ ರೀತಿ ಎಳ್ಕೊಂಡು ಇದನ್ನು ಈ ರೀತಿ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕನ್ನು ಮಾಡಿಬಿಟ್ಟು ಇದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಒಂದಲ್ಲ ಎರಡು ಲಾಕನ್ನು ಗಂಟನ್ನು ಹಾಕ್ಕೊಳ್ಳಿ, ಲಾಕ್ ಆಗತ್ತೆ. ಇದನ್ನು ಯಾವಾಗ ಮಾಡಬೇಕಂದ್ರೆ ನೀವು ಹೊಸ್ದಾಗಿ ಈಗ ಬಿಗಿನರ್ಸ್ ಆಗಿರ್ತೀರಲ್ಲ, ಆಗ ಮಾತ್ರ ಯೂಸ್ ಮಾಡ್ಕೋಬೇಕು ಈ ಡಿಸೈನ್. ಈಗ ಲಾಕ್ ಮಾಡ್ತಿದ್ದೀನಲ್ಲ ಅದನ್ನು, ಆಮೇಲೆ ಪದೇ ಪದೇ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೋಬೇಡಿ. ಈಗ ನಿಮಗೆ ಲಾಕ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇರುವಂಥದ್ದು. ಈ ಎಕ್ಸ್ಟ್ರಾ ದಾರನ ಕಟಿಂಗ್ ಮಾಡಬೇಕು. ಈಗ ನೋಡಿದ್ರಲ್ಲ, ಇದಾದ ನಂತರ ಇನ್ನೊಂದು ನೆಕ್ಸ್ಟ್ ಮೆಥಡನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ನೆಕ್ಸ್ಟ್ ಮೆಥಡ್ ಪುನಃ ಆ್ಯಸ್ it is ನಾವು ದಾರನ ಚೈನ್ ಸ್ಟಿಚ್ಚನ್ನು ಮಾಡ್ಕೊಳ್ಳೋದು ನೋಡಿ. ಸೇಮ್ ಚೈನ್ ಸ್ಟಿಚ್ಚನ್ನು ಮಾಡೇ ಪ್ರಾಕ್ಟೀಸ್ ಮಾಡಿ, ಬೇರೆ ಡಿಸೈನ್ಗೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಚೈನ್ ಸ್ಟಿಚ್ಚನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡಾದ ನಂತರ ನಮಗೆ ಈಗ ಚೈನ್ ಸ್ಟಿಚ್ಚು ನಮಗೆ ಸ್ಟೆಪ್ಪು ಮುಗೀತು. ಆಗ ನಾವೇನು ಮಾಡಬೇಕು, ಆ ಮಾಡುವಾಗ ಲಾಸ್ಟಲ್ಲಿ ಎಂಡ್ ಮಾಡಬೇಕಾಗತ್ತಲ್ಲ, ಆ ಎಂಡ್ ಮಾಡುವಂಥ ಜಾಗದಲ್ಲಿ ನಾವು ಯಾವ ರೀತಿ ಲಾಕನ್ನು ಮಾಡ್ಕೋಬೇಕಾಗತ್ತೆ ಅನ್ನೋದನ್ನು ತೋರಿಸ್ಬೇಕಾಗತ್ತೆ ನೋಡಿ. ಈಗ ಇಷ್ಟು ದೊಡ್ಡದಾಗಿ ಎಳ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಈಗ ಏನು ಮಾಡಬೇಕು, ಸ್ಟಾರ್ಟಿಂಗಲ್ಲಿ ಇಷ್ಟು ದೊಡ್ಡದಾಗಿ ಎಳ್ಕೋಬೇಕು. ಎಳ್ಕೊಂಡಿದ್ದಾದ ನಂತರ ನೋಡಿ ಇದನ್ನು ಅದಕ್ಕಿಂತ ದೊಡ್ಡದಾಗಿ ಎಳ್ಕೊಳ್ಳೋದು. ನೋಡಿ ನೋಡಿ ಅಬ್ಸರ್ವ್ ಮಾಡಿ, ಇದಕ್ಕಿಂತ ದೊಡ್ಡದಾಗಿ ಎಳ್ಕೊಳ್ಳೋದು. ಎಳ್ಕೊಂಡಾದಮೇಲೆ ಫಸ್ಟೇ ಎಳ್ದಿದ್ವಲ್ಲ ನಾವು ಥ್ರೆಡ್ಡು, ಆ ಥ್ರೆಡ್ಡನ್ನು ಸೂಜಿಯಿಂದ ಮೇಲ್ಗಡೆ ಈ ರೀತಿ ಎತ್ತಿ ಇಟ್ಕೋಬೇಕು. ಇಟ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ನಾವು ದಾರ ಕೊಡ್ತಿರ್ತೀವಿ ನೋಡಿ, ಅದಲ್ಲಿ ಎಳ್ಕೊಳ್ಳೋದು ನೋಡಿ. ಇದು ಸೆಕೆಂಡ್ ಮೆಥಡು. ಜೊತೆಗೆ ಇಷ್ಟು ದೊಡ್ಡ ದಾರ ಬಂತಲ್ವ, ಇಷ್ಟು ದೊಡ್ಡ ದಾರ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಯಾಕೆ ಅಂದರೆ ನಿಮಗೆ ಕಾಣದೇ ಇರೋ ರೀತಿ ಮಾಡೋದಕ್ಕೆ ಪ್ರಾಕ್ಟೀಸ್ ಇರಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ಬರುತ್ತೆ ಅಂತ ನಾನು ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ಇನ್ನೊಂದು ಸ್ಟೆಪ್ಪಲ್ಲಿ ನಾವು ಈಗ ಚೈನ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಚೈನನ್ನು ನೋಡಿ ಈ ರೀತಿ ಚೈನನ್ನು ಹಾಕ್ಕೋಬೇಕು. ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ದಾರದ ಡಿಸ್ಟೆನ್ಸ್ ಏನಿದೆ ನೋಡಿ, ದಾರದ ಡಿಸ್ಟೆನ್ಸನ್ನು ಕಡಿಮೆ ಮಾಡ್ಕೋಬೇಕು. ಯಾವ ರೀತಿ ಕಡಿಮೆ ಮಾಡ್ಕೋಬೇಕು, ಅದನ್ನೇ ಯಾವ ರೀತಿ ಮಾಡೋದು ಅಂತ ಇದನ್ನೇ ಹೇಳಿದ್ದು. ಇನ್ನೊಂದು ಸ್ಟೆಪ್ಪಲ್ಲಿ ನಾವು 3-4 ರೀತಿ ಸ್ಟೆಪ್ಪನ್ನು ಮಾಡ್ತಾ ಮಾಡ್ತಾ ಇದನ್ನು ಕಲ್ತ್ಕೋಬೇಕಾಗತ್ತೆ ಅಂತೇಳಿ ನೋಡಿ. ಈಗ ಇಷ್ಟು ಎಳೆದ್ವಿ ಅಲ್ವಾ, ಇಷ್ಟು ಎಳೆದು ಬಿಟ್ಕೋಬೇಕು. ಬಿಟ್ಕೊಂಡು ಇದನ್ನು ಇಲ್ಲಿ ನೋಡಿ, ಇದನ್ನು ಸ್ವಲ್ಪ ಮೇಲ್ಗಡೆ ಎಳ್ಕೋಬೇಕು ನೋಡಿ. ಈ ರೀತಿ ಎಳ್ಕೊಂಡಾಗ ನೋಡಿ ಈಗಿದು ಎಷ್ಟು ಡಿಸ್ಟೆನ್ಸ್ ಆಯಿತು ನೋಡಿ. ಇಲ್ಲಿ ಜಾಸ್ತಿ ಲೆಂತಿ ಬಂತು. ನೆಕ್ಸ್ಟ್ ಸ್ಟೆಪ್ ಮಾಡುವಾಗ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅದನ್ನು, ದಾರನ. ಈ ದಾರ ಲೆಂತ್ ಏನಕ್ಕೆ ಬರುತ್ತೆ ಅಂತಂದರೆ ನಿಮಗೆ ಪ್ರಾಕ್ಟೀಸ್ ಇರಲ್ಲ, ನಿಮಗೆ ಆಗ್ತಾನೆ ಪ್ರಾಕ್ಟೀಸ್ ಮಾಡುವಾಗ ಡಬ್ಬಲ್ ದಾರ, ಒಂದು ನೀಡಲ್ ಒಳಗಡೆ ಒಂದು ದಾರದ ಲೂಪಿಂದ ಇನ್ನೊಂದು ದಾರನ ಎಳೆದು ನಾವು ಲಾಕ್ ಮಾಡುವಾಗ ನಿಮಗೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಇದು ಮೇಲ್ಗಡೆ ಜಾಸ್ತಿ ಬಂದ್ರೂ ಪರವಾಗಿಲ್ಲ, ಇದನ್ನು ಯಾವ ರೀತಿ ಕಾಣದೇ ಇರೋ ರೀತಿ ಮಾಡೋದು ಅಂತಲೂ ತೋರಿಸ್ತೀನಿ ಸ್ಟಾರ್ಟಿಂಗಲ್ಲಿ. ನೆಕ್ಸ್ಟು ಇಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದಾಗ ಕ್ಲಿಯರಾಗಿ ಅದು ನಾಟ್ ಹಾಕೋದನ್ನು ಕಲ್ತ್ಕೋಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಚೈನ್ ಸ್ಟಿಚ್ ಹಾಕೋಬೇಕು. ಹಾಕೊಂಡಾದ ನಂತರ ನೋಡಿ, ತುಂಬಾ ಈಸಿ ಇರುತ್ತೆ. ಒಂದು ಸತಿ ನೀವು ನಾಟ್ ಹಾಕೋದನ್ನು ಕಲ್ತ್ಬಿಟ್ರಿ ಅಂದರೆ ನಿಮಗೆ ಒಂದು 0.75% ಆರಿ ವರ್ಕ್ ಕಲಿತ ಹಾಗೆ. ಚೈನ್ ಸ್ಟಿಚ್ ಹಾಕಿ ನೀವು ಲಾಕ್ ಬಂತು ಅಂದರೆ, ಚೈನ್ ಸ್ಟಿಚ್ಚಲ್ಲೇ ಬೇಸಿಕ್ ಇರೋದ್ರಿಂದ ನೀವು ಯಾವುದೇ ಡಿಸೈನ್ ಮಾಡಬೇಕಾದ್ರೂ ಚೈನ್ ಸ್ಟಿಚ್ ಯೂಸ್ ಮಾಡಿಕೊಂಡೇ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಈಗ ನಾವೇನು ಮಾಡಬೇಕು, ಸ್ವಲ್ಪ ದಾರನ ತಗೋಬೇಕು. ನಿಮಗೆ ಇಂಟ್ರೆಸ್ಟ್ ಇದ್ದು ಏನಾದರೂ ನಮಗೆ ಜರಿ ಥ್ರೆಡ್ಡಲ್ಲಿ ಹ್ಯಾಂಡಲ್ ಮಾಡಿಬಿಡ್ತೀವಿ, ನಮಗೆ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ತೋರಿಸ್ಕೊಡಿ ಮ್ಯಾಮ್ ಅಂದರೆ ಖಂಡಿತವಾಗ್ಲೂ ಅದನ್ನು ತೋರಿಸ್ಕೊಡ್ತೀನಿ ನಾನು. ಈಗ ಇದರ ಲೆಂತನ್ನು ಕಡಿಮೆ ಮಾಡ್ಕೋಬೇಕು. ನೋಡಿ, ಈ ಲೂಪನ್ನು ಕಡಿಮೆ ಮಾಡ್ಕೊಳ್ಳಿ. ಈ ಲೂಪನ್ನು ಕಡಿಮೆ ಮಾಡ್ಕೊಂಡು ಅದರೊಳಗಡೆಯಿಂದ ಇನ್ನೊಂದು ದಾರನ ತೆಗಿಬೇಕು. ನೋಡಿ, ಆ ದಾರದೊಳಗಡೆಯಿಂದ ಕಾಣಿಸ್ತಿದೆಯಾ? ಆ ದಾರದೊಳಗಡೆಯಿಂದ ನೆಕ್ಸ್ಟ್ ಒಳಗಡೆ ಲೂಪ್ ಇತ್ತಲ್ಲ, ಅದನ್ನು ಮಾಡಿ ನೋಡಿ. ಈಗ ನೋಡ್ಬೋದು ನೀವು, ಸ್ವಲ್ಪನೂ ಕಾಣ್ತಿಲ್ಲ. ಈಗ ನೀಟಾಗಿ ನೋಡಿ ಎಷ್ಟು ಚಿಕ್ಕದಾಗಿ ಚೈನ್ ಬಂತು, ಅದರೊಳಗಡೆ ಲಾಕ್ ಬಂತು. ಇದನ್ನು ನಾವು ಪ್ರೊಫೆಷನಲ್ ಲಾಕ್ ಅಂತ ಕರಿತೀವಿ. ಸ್ಟಾರ್ಟಿಂಗಲ್ಲಿ ನೀವು ಕಟ್ ಮಾಡಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಇಷ್ಟು ಬಿಟ್ಟರು ಓಕೆ, ಏನು ತೊಂದರೆ ಇಲ್ಲ, ಲಾಕ್ ಕರೆಕ್ಟಾಗಿ ಆಗಿರಬೇಕು ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಈ ಲೆವೆಲಿಗೆ ಬರಬೇಕಾಗತ್ತೆ. ಇಷ್ಟು ದಾರ ಬಿಡದಂತೆ ಸ್ವಲ್ಪ ದಾರ ಬಂದರೂ ಪರವಾಗಿಲ್ಲ, ಓಕೆ ಅಂದ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಬರುತ್ತೆ ನೋಡಿ ಕೊನೆ ಹಂತ. ನಮಗೆ ಪ್ರಾಕ್ಟೀಸ್ ಮಾಡಿ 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 ಲಾಕ್ ಏನಾಗುತ್ತೆ, ಕೊನೆಗೆ ಫಿಟ್ ಆಗೋ ರೀತಿ ಬಂದ್ಬಿಡುತ್ತೆ. ಅದು ನಮಗೆ ಪ್ರೊಫೆಷನಲ್ ಲಾಕ್ ಅಂತ ನಾವು ಕರಿತೀವಿ. ಈ ರೀತಿ ಲಾಕನ್ನು ನೀವು ಮಾಡ್ಕೋಬೇಕು. ಈಗ ಇದು ಈ ರೀತಿ ಬಂದ್ಬಿಡ್ತು. ಈಗ ನಾವು ಏನು ಮಾಡೋದು, ಇದನ್ನು ಕಟ್ ಮಾಡಿದ್ರೆ ಇಲ್ಲಿ ಲಾಕ್ ಆಗಿರೋದು ಓಪನ್ ಆಗಿಬಿಟ್ರೆ ಬಿಚ್ಚೋಗ್ಬಿಡತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಕೆಳಗಡೆಯಿಂದ ನೀಡಲನ್ನು ಹಾಕಿ ನೋಡಿ ತೋರಿಸ್ಕೊಡ್ತೀನಿ. ಹೀಗೆ ಈ ರೀತಿ ಈಗ ನೀವು ವರ್ಕ್ ಮಾಡ್ತಾ ಇರ್ತೀರ, ಅಕಸ್ಮಾತ್ ನಾವು ಕಲ್ತಿದ್ದೀವಿ ನಮ್ಮ ಬ್ಲೌಸ್ಗಳಿಗೆ ವರ್ಕ್ ಮಾಡ್ಕೊಳ್ಳೋಣ ಅಂತ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಆಗ ಬಂದಾಗ ನೀವೇನು ಮಾಡಬೇಕಾಗತ್ತೆ, ಈ ರೀತಿ ಲಾಕ್ ಹಾಕ್ಬಿಟ್ರಿ ಅದು ನೋಡೋದಕ್ಕೆ ತುಂಬ ಹಾರ್ಡಾಗಿ ಕಾಣಿಸುತ್ತೆ. ಅಂಥ ಟೈಮಲ್ಲಿ ನೋಡಿ, ಅಂಥ ಟೈಮಲ್ಲಿ ಒಳಗಡೆಯಿಂದ ಲಾಕನ್ನು ನೀಡಲನ್ನು ಹಾಕಿಬಿಟ್ಟು ದಾರನ ಕೆಳಗಡೆ ಎಳ್ಕೊಂಬಿಟ್ರೆ ನಿಮಗೆ ಲಾಕ್ ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ. ಆದರೆ ಇದನ್ನೇ ಯಾವಾಗಲೂ ಪ್ರಾಕ್ಟೀಸ್ ಮಾಡ್ಕೋಬೇಡಿ. ಇದು ಸಿಂಪಲ್ಲಾಗಿ ನಿಮಗೆ ಇದಾದರೆ ಏನು ಮಾಡಬೇಕು ಅಂತ ನಾನು ತೋರಿಸ್ಕೊಟ್ಟಿರುವಂಥದ್ದು. ಇದನ್ನು ಅಷ್ಟೇ, ಇದ್ರ ಪಕ್ಕದಲ್ಲೇ ನೀಡಲನ್ನು ಹಾಕಿ ನೋಡಿ, ನಾವು ಲಾಕ್ ಮಾಡಿರೋದ್ರ ಪಕ್ಕದಲ್ಲೇ ನೀಡಲನ್ನು ಹಾಕ್ಬಿಟ್ಟು ಇದನ್ನು ನೀಡಲ್ ಫೇಸಿಂದ ಕೆಳಗಡೆ ಎಳ್ಕೊಡೋದು. ನೋಡಿದ್ರಲ್ಲ, ಯಾವ ಲಾಕು ನಿಮಗೆ ಕಾಣಿಸ್ತಾ ಇಲ್ಲ. ಇಷ್ಟೇ ನಿಮಗೆ ಲಾಕಿನ ಸೀಕ್ರೆಟ್ ಅಂತ ಹೇಳ್ತಾ, ಈ ಇಷ್ಟು ಸೀಕ್ರೆಟನ್ನು ನೀವು ಕಲ್ತ್ಕೊಂಡ್ರಿ ಅಂದರೆ ನೀವು ಪ್ರೊಫೆಷನಲ್ ಆಗಿ ಆರಿ ವರ್ಕನ್ನು ಖಂಡಿತವಾಗ್ಲೂ ಚೈನ್ ಸ್ಟಿಚ್ ಬೇಸಿಕ್ ಕಲ್ತ್ಕೊಂಡೇ ನೀವು ಪ್ರೊಫೆಷನಲ್ ಆಗಿ ಮಾಡ್ಬೋದು. ಇಲ್ಲಿವರೆಗೂ ನಾನು ಹೇಳ್ಕೊಟ್ಟಿದ್ದೀನಲ್ಲ, ಒಂದು ಜಿಗ್ಜಾಗ್ ಸ್ಟಿಚ್ ಆಗಿರ್ಬೋದು, ಕ್ರೀಪಿಂಗ್ ಸ್ಟಿಚ್ ಆಗಿರ್ಬೋದು, ಚೈನ್ ಸ್ಟಿಚ್ಚಲ್ಲಿ ಮತ್ತು ಬಟನ್ ಹೋಲ್ ಸ್ಟಿಚ್, ಇಷ್ಟು ಕ್ಲಾಸ್ಗಳಾಗಿದೆ.
ಇಷ್ಟು ಕ್ಲಾಸ್ಗಳಲ್ಲಿ ನೀವು ಒಂದು ಸಿಂಪಲಾದ ಒಂದು ಡಿಸೈನನ್ನು ಈ ನಾಟನ್ನು ಕಲ್ತ್ಕೊಂಡ್ರೆ ನೀವು ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಾಟು ಯಾವುದೇ ರೀತಿ ನಿಮಗೆ ಕಾಣಿಸ್ತಾನೆ ಇಲ್ಲ. ಹಾಗಾಗಿ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಿ, ಈ ವಿಡಿಯೋನ ಒಂದಲ್ಲ 2 ಸತಿ ನೋಡಿ, 3 ಸತಿ ನೋಡಿ, ಆದಷ್ಟು ತಿಳ್ಕೊಳ್ಳಿ ಚೆನ್ನಾಗಿ. ನಮಗೆ ಸಿಲ್ಕ್ ಥ್ರೆಡ್ಡಲ್ಲೂ ಬೇಕು ಮ್ಯಾಮ್, ಖಂಡಿತವಾಗ್ಲೂ ತೋರಿಸಿ ಅಂದರೆ ಖಂಡಿತವಾಗ್ಲೂ ನಾ ಬೇಜಾರು ಮಾಡ್ಕೊಳ್ಳಲ್ಲ, ತೋರಿಸ್ಕೊಡ್ತೀನಿ. ನೀವೆಷ್ಟು ಕಲಿತೀರ ಅಷ್ಟು ನನಗೆ ತುಂಬಾ ಖುಷಿಯಾಗತ್ತೆ. ನೀವು ಯಾವುದೇ ಖರ್ಚಿಲ್ದಂತೆ ಕಲ್ತ್ಕೊಳ್ಳಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಟ್ರೈ ಮಾಡಿ, ವೇಸ್ಟ್ ಮಾಡ್ಕೋಬೇಡಿ. ಮತ್ತು ಕಲಿಬೇಕು ಅನ್ನುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತುಂಬಾ ಹೆಲ್ಪ್ ಆಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಇದರಲ್ಲೇನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ, ಈ ವಿಡಿಯೋದಲ್ಲಿ ನಿಮ್ಗೆ ಏನಾರು ಡೌಟ್ಸ್ ಬಂತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕೇಳಬೇಕು. ನೀವು ಏನಾರು ಡೌಟ್ಸ್ ಇದ್ದರೆ ಖಂಡಿತ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಇಲ್ಲಿ ನಿಮಗೆ 4 ರೀತಿಯ ಒಂದೇ ವಿಡಿಯೋದಲ್ಲಿ 4 ರೀತಿ ನಾನು 3 ಟೈಪ್ಸ್ ತೋರಿಸ್ಕೊಡೋಣ ಅಂದ್ಕೊಂಡೆ. ನಿಮಗೆ 4 ಸ್ಟೆಪ್ಪಲ್ಲಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಒಂದೇ ವಿಡಿಯೋದಲ್ಲಿ 4 ಲಾಕ್ ಎಂಡು ನಾಟನ್ನು ಎಲ್ಲೂ ಹೇಳಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿನ ಟ್ರೈ ಮಾಡಿ ಅಂತ ಹೇಳ್ತಾ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು friends. Thank you for watching.